ಯಾರೊಬ್ರು ಸೀತಾರಾಮ ಅಂತ ಹೆಸರಿಕೊಂಡು ಅವನ್ ಮಕ್ಕಂದಷ್ಟು ಬೆಂಕಿ ಹಾಕ. ಏನಯ್ಯ ನಿಂದು ಗೌಡ್ರನ್ನೆಲ್ಲ ಬೈಕೊಂಡು, ಏನ್ ನಿನ್ ಗೌಡ್ರು? ಯಾರ್ಯಾರು ಇವತ್ತು ಗೌಡ್ರ ಅಂತ ಹೆಸರೆತ್ತದಾಗ್ಬಿಡು, SC ST ಹೆಸರೆತ್ತದಾಗಿರ್ಬೋದು, ಲಿಂಗಾಯತರು ಅಂತ ಹೆಸರೆತ್ತ, ಯಾವ ಒಂದ್ ಜಾತಿ ಹೆಸರು ಇಟ್ಕೊಂಡ್ ಮಾತಾಡ್ತಾನೋ ಅವ್ರಿಗೆಲ್ಲರೂ ಅಟ್ರಾಸಿಟಿ ಕೇಸ್ ಹಾಕ್ಬೇಕು. ಏನ್ ಇವ್ರು ಒಬ್ರೇನಾ? ಏ ಬೋವಿ ಜನಾಂಗ ಅಂತ ನಾನ್ ಬೋರೆ ನಿಂಗೆ ಎಷ್ಟು ಕೋಪ ಬರ್ತದ? ಹಂಗೇನೆ ಅಲ್ವಾ? ನೀನ್ ಹೆಂಗ್ ಬೋದ ಗೌಡ ಅನ್ಬಿಟ್ಟಿ? ನಾವು ಕುರುಬ ಗೌಡ್ರೆ ಕಣ್ರೆ, ನಮಗೂ ಗೌಡ ಅನ್ನೋದು ಬರುತ್ತೆ. ಯಾರೇ ಆಗಿರ್ಲಿ ಇಲ್ಲಿ ಜಾತಿ ತರಬಾರ್ದು, ಯಾವ್ದೇ ಒಬ್ಬ ಮನುಷ್ಯ ಜಾತಿ ತರಬಾರ್ದು. ನಾವು ನೀವೆಲ್ಲ ಮನುಷ್ಯರು, ಮನುಷ್ಯತ್ವವನ್ನು ಯೋಚನೆ ಮಾಡಿ. ಹೆಸರಲ್ಲಿ ಸೀತಾರಾಮ ಅಂತ ಇಟ್ಕೊಂಡು ಬಾಯಲ್ಲಿ ಬೇವರ್ಸಿ ಮಾತು ನಿಂದು, ಬಿಕ್ನಾಸಿ ಮಾತು. ನಿಮ್ ಕಾಂಗ್ರೆಸ್ ಪಕ್ಷ ಒಂದಲ್ಲ ಎರಡಲ್ಲ ಬೇವರ್ಸಿ ಕೆಲಸಗಳನ್ನೇ ಮಾಡೋದೆಲ್ಲವೇ, ಎಲ್ಲಾ ಬರೀ ಬೇವರ್ಸಿ ಕೆಲಸ, ಬಿಕ್ನಾಸಿ ಕೆಲಸ, ಬೆಗ್ಗರ್ ಕೆಲಸ. ಇದೇ ಸರ್ಕಾರ ನಿಮ್ದು. ನಿಮ್ದು ಸರ್ಕಾರಕ್ಕ ನಾನ್ ಲೈಕ್ ಸರ್ಕಾರ. ಯಾವಾಗ ನೋಡು ನಿಮ್ ಸರ್ಕಾರ ಬಂದಾಗಿಂದ ರೋಡ್ ರೋಡ್ ಅಲ್ಲಿ ಕೊಲೆ ಆಯ್ತಾ ಇರೋದು. ಏನ್ ಹೇಳ್ದೆ? ರೋಡ್ ರೋಡ್ ಅಲ್ಲಿ ಮರ್ಡರ್ ಆಯ್ತದ, ರೇಪ್ ಅಂಡ್ ಮರ್ಡರ್. ನೋಡ್ರ ಜಾತಿ ಎತ್ಕೊಂಡ್ ಬೈತೀರಾ ನೋಡಿ. SC ST ನಾವು ಫಾಲೋಅಪ್ ಮಾಡ್ಬೇಕು. ಅವ್ರ ಎಷ್ಟ್ ಚೆನ್ನಾಗ್ ತಗೊಬಂದ್ರು ಕಾನೂನು. ನಮ್ನ ಯಾರು SC ಅಂತ ಬೈತಾರೋ ಅವ್ರಿಗೆಲ್ಲ ಅಟ್ರಾಸಿಟಿ ಹಾಕ್ತೀನಿ ಅಂತಂದ್ರು. ನಾವು ಹಂಗೇನೆ SC ST ಜನಾಂಗದವ್ರನ್ನ ಫಾಲೋಅಪ್ ಮಾಡ್ಬೇಕು. ನಮ್ಗೂ ಅಷ್ಟೇ. ಮಾನ್ಯ ಸಿದ್ದರಾಮಯ್ಯ ಅವರೇ, ಯಾರು ಜಾತಿಯನ್ನ ಹೆಸರಿಡ್ಕ ಮಾತಾಡ್ತಾರ ಎಲ್ಲಾ ಬೋಳಿ ಮಕ್ಕಳಿಗೂ ಅಟ್ರಾಸಿಟಿ ಕೇಸ್ ಹಾಕಿ ಸಾಯಿಸಿ. ಬೇವರ್ಸಿಗಳು ಆಟ ಆಡ್ತಾರೆ ಬಿಕ್ನಾಶಿ ನನ್ ಮಕ್ಳ. ಎಲ್ಲಾರ್ನು ಜಾತಿ ಜಾತಿ ಅನ್ಕ ಬೈತಾರ ನನ್ನ ಮಕ್ಳ. ಇದೇ ಲಾಸ್ಟ್ ಅಂಡ್ ಫಸ್ಟ್, ಯಾರು ಜಾತಿ ಇಟ್ಕೊ ಬೈಬಾರ್ದು, ಯಾರು ಏಕವಚನಲ್ಲಿ ಮಾತಾಡ್ಬಾರ್ದು. ಇರೋ ಗಂಟ ಒಳ್ಳೇದ್ ಮಾಡ್ಕ ಸಾಯ್ರಿ. ಯಾಕ್ ಜಾತಿ ಎತ್ಕಿಸ್ಕ ಸಾಯ್ತೀರಾ, ಸುಳ್ಳು ಹೇಳ್ಕೊಂಡ್ ಸಾಯ್ತೀರಾ? ಎಷ್ಟ್ ಜನ ಇರ್ತೀವಂತ ನಮಗ್ ಗೊತ್ತಿಲ್ಲ, ಎಷ್ಟು ದಿನ ಇರ್ತೀವಂತ ಗೊತ್ತಿಲ್ಲ. ಮುದೇವಿಗಳ ಇರೋ ಗಂಟ ಉಣ್ಕಂಡು ತಿನ್ಕಂಡು ಚೆನ್ನಾಗ್ ಮಾತಾಡ್ಕೊಂಡ್ ಜನದ ಹತ್ರ ಚೆನ್ನಾಗಿ ಸಾಯ್ರಿ. ಯಾಕ್ ಕೆಟ್ಟದ್ ಮಾಡ್ಕೊಂಡ್ ಸಾಯ್ತೀರಾ? ಜಾತಿ ಅಂತ ಯಾಕೆ ಬೈತೀರಾ? ಬೇವಾಸಿಗಳು ತಗೊಬಂದು ಬೇಕ್ನಾಸಿಗಳ, ಥು, ನಿಮ್ ಜನ್ಮಕ್ಕ ಬೆಂಕಿ ಹಾಕ, ನಿಮ್ ಸರ್ಕಾರಕ್ಕೊಂದ್ ಬೆಂಕಿ ಹಾಕ, ನಿಮ್ ಸರ್ಕಾರಕ್ಕ ಮಣ್ಣ ಹಾಕ.